Hello ನಮಸ್ಕಾರ ರೀ ಎಲ್ಲರಿಗೂ. Welcome back to Belagavi couples YouTube channel.
YouTube channel.
ಭಾಳ ದಿವ್ಸದ ಮ್ಯಾಗ ವ್ಲಾಗ್ ಮಾಡತ್ತೀವಿ. ಬರೋಬ್ಬರಿ ಒಂದು ವಾರ ಆಯ್ತು. ಹೋದ ರವಿವಾರ ಮಾಡಿದ ವಿಡಿಯೋ ಮತ್ತೊಳ್ಳಿ ಈ ರವಿವಾರ ಅಂದರೆ ಸೋಮವಾರ ಮಾಡತ್ತೀವಿ. ಇವತ್ತಿನ ವಿಡಿಯೋ ವಿಶೇಷತೆ ಏನೂ ಇಲ್ಲ, ಡೈಲಿ ವ್ಲಾಗ್ ಆಗಿರುತ್ತೆ. ಏನೂ ಕೆಲಸ ಇಲ್ಲ. ನಮ್ಮ ಮೇಡಮ್ಮರಿಗೆ ಫುಲ್ ಇವತ್ತು ಆರಾಮಿಲ್ಲ ನೋಡ್ರಿ, ಹೆಂಗಾಗಿದ್ದಾರೆ ಪಾಪ, ಸೊರಗಿ ಸಿಪ್ಪೆಕಾಯಿ ಆಗಿಬಿಟ್ಟಿದ್ದಾರೆ. ಅದ್ರಾಗ ಅವ್ರದ್ದು ಕೈ ಒಂದೇನೋ ಆಗೈತೆ ಅಂತ. ಏನಾಗೈತಿ ಕೈಗೆ ಹಚ್ಕೊಂಡು ಅದು ಒಂದು ಬ್ಲೇಡ್ ಹತ್ತೈತಿ, ಇಷ್ಟು ಉದ್ದ ಕೊರ್ದೈತಿ, ಇನ್ನೂ ಕಮ್ಮಾಗಕತ್ತಿಲ್ಲ. 4 ದಿನ ಆತು, 4 ದಿನ ಆತು, 8 ದಿನ ಆತು. ಅಯ್ಯೋ ಪಾಪ ಅಳತೈತೆ ಹುಡುಗಿ. ಅದಕ್ಕೆ ಏನು ಕೆಲಸನೂ ಮಾಡೋಕ್ಕಾಗತ್ತಿಲ್ಲ, ಹಾಸ್ಪಿಟಲ್ ಇಂಜೆಕ್ಷನ್ನು ಮಾಡೋಕ್ಕಾಗಲ್ಲ. ಅದಕ್ಕಾಗಿ ಇವತ್ತು ಫುಲ್ ರಜೆ ಹಾಕಿಬಿಟ್ಟಿದ್ದಾರೆ ಇವತ್ತು. ಹಾಗಾಗಿ ಇವತ್ತು ಮನೆಯೊಳಗೆ ಇರ್ತಾರೆ. ನಾನು ಹೋಗಬೇಕು, ನನ್ನ ಡ್ಯೂಟಿ ಐತಿ ಇವತ್ತು. ಹಂಗೆ ಇವತ್ತು ಡೈಲಿ ವ್ಲಾಗ್ ಮಾಡಿ ಒಂದು ವಿಷಯ ಹೇಳ್ಬೇಕಪ್ಪ ಅಂಥೇಳಿ ಬಂದೀವಿ. ಏನು ವಿಷಯಪ್ಪ ಅಂದ್ರೆ ಏನಿಲ್ಲ, ತಮ್ಲೈನ್ ನೋಡಿರ್ತೀರಿ ನೀವು. ಏನು ವಿಷಯಪ್ಪ ಅಂದ್ರೆ ಅದ ಜನ ಒಬ್ರು ಚೆನ್ನಾಗಿದ್ರೆ ಅವ್ರು ಚಲೋ ಇರೋದು ಸಹಿಸ್ಕೊಳಂಗಿಲ್ಲ. ಅವ್ರಿಗೆ ಹೊಟ್ಟೆಗೆ ಬೆಂಕಿ ಬೀಳ್ತಿರ್ತೈತಿ, ಹೆಂಗೆ ಕಡಿತಿರ್ತೈತಿ ಕಡಿತಿರ್ತೈತಿ. ಇವ್ರು ಚಲೋ ಇರೋದು ನೋಡೋಕ್ಕಾಗಲ್ಲ ಅವರಿಗೆ. ಯಾವಾಗ ಕೆಡಿಸ್ಲಿ ಅವರು, ಬೇರೆಯವರು ಜೀವನ ಹಾಳು ಮಾಡ್ಕೋಬೇಕು, ಸಂಸಾರ ಹಾಳು ಮಾಡ್ಕೋಬೇಕು, ಜಗಳ ಮಾಡಬೇಕು, ಮತ್ತು ಅವ್ರೊಂದು ಕಡೆ ಇವ್ರೊಂದು ಕಡೆ ದೂರ ದೂರ ಆಗ್ಬೇಕು ಅಂದ್ರೆ ನೋಡಿರಿ ಎಷ್ಟು ಚಲೋ ಅಂತಾರೆ ನಮ್ಗೆ. ಅದಕ್ಕೆ ನಾವು ಚಲೋ ಇದ್ದೇವಂದ್ರೆ ಇನ್ನೊಬ್ರಿಗೆ ಆಗಿ ಬರೋಂಗಿಲ್ಲ. ಇದು ಎಲ್ಲ ಕಡೆ ಎಲ್ಲರ ಮನೆಯೊಳಗೂ ಇರುವಂಥ ಅದು ಏನು
ಸಮಸ್ಯೆ.
ಸಮಸ್ಯೆ ಅಂತಲ್ಲ, ಅದೊಂದು ಇದು ಏನಂದ್ರೆ ಎಲ್ಲರ ಮನ್ಯಾಗೂ ಇರ್ತೈತಿ ಈ ಥರ. ಅದಕ್ಕೆ ಅಂಥವ್ರಿಗೆ ಏನು ಹೇಳ್ಬೇಕಪ್ಪ ಅಂದ್ರೆ ಏನು ಹೇಳೋದೈತೆ, ಅಂಥವ್ರನ್ನ ಇಗ್ನೋರ್ ಮಾಡಿಬಿಡೋದು, ಏನೋ ಅಂಥವ್ರನ್ನ ಬಿಟ್ಬಿಡೋದು, ಅಂಥದ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ನಮ್ಮ ಕೆಲಸ ಏನೈತಿ ಅದನ್ನು ಮಾಡ್ಕೊಂಡು ಹೋಗ್ತಾ ಇರಬೇಕು. ಅಂಥವ್ರ ಬಗ್ಗೆ ಭಾಳ ತಲೆ ಕೆಡಿಸ್ಕೊಂಡು ಕುಂತೇವಂದ್ರೆ ನಮ್ಮ ಸಂಸಾರ ಹಾಳಾಕೈತಿ, ನಮ್ಮ ಜೀವನ ಹಾಳಾಕೈತಿ. ಮತ್ತು ಯಾವುದೇ ಆಗಲಿ, ನಮ್ಮ ಸಂಸಾರದಾಗೆ ಆಗಲಿ, ಇದು ಸೋಷಿಯಲ್ ಮೀಡ್ಯಾ ಆಗಲಿ, ಜೀವನದಾಗ ಯಾವುದೋ ಒಂದು ಸಾಧನೆ ಮಾಡಲಿ, ಏನೇ ಮಾಡಲಿ, ಏನೋ ಒಂದು ಅಥವಾ ಬಿಸ್ನೆಸ್ ಮಾಡಲಿ, ಕೆಲಸ ಮಾಡಲಿ, ಏನೇ ಮಾಡಲಿ, ಅದ್ರಾಗ ಅವರು ಮೂಗು ತೂರ್ಸೋದು ಬಿಡೋಂಗಿಲ್ಲ. ಅಂದ್ರೆ ಅದನ್ನ ನೋಡೋದು ಬಿಡೋಂಗಿಲ್ಲ, ಅದ್ರ ಬಗ್ಗೆ ಮಾತಾಡೋದು ಬಿಡೋಂಗಿಲ್ಲ, ಮತ್ತು ಸಹಿಸ್ಕೊಳ್ಳೋಂಗೂ ಇಲ್ಲ, ಸುಮ್ಮನೆ ಇರೋಂಗಿಲ್ಲ, ಮಾತಾಡೋದು ಬಿಡೋಂಗಿಲ್ಲ, ಏ ಹಂಗ್ಯಾಕೆ ಮಾಡ್ತಿ ಹಿಂಗ್ಯಾಕೆ ಮಾಡ್ತಿ ಅಂತ ಅನ್ನೋದು ಬಿಡೋಂಗಿಲ್ಲ. ಮತ್ತು ಆಮೇಲೆ ಅಕಸ್ಮಾತ್ ನಾವು ಬೆಳೆದ್ರೂ ಅದಕ್ಕೂ ಮತ್ತೆ ಹೊಟ್ಟೆ ಕಿಚ್ಚು ಮಾಡ್ಕೊಳ್ಳೋದು. ಒಟ್ಟು ಇದೇ ಆಗಿಬಿಟ್ಟೈತೆ ಜೀವನ್ದಾಗ, ಎಲ್ಲರ ಜೀವನದಾಗೂ ಸಮಸ್ಯೆ ಅಂದ್ರೆ ಇದು ಒಂದು. ಯಾರಾರ ಸ್ವಲ್ಪ ಮುಂದಕ್ಕೆ ಹೊಂಟರು ಅಂದ್ರೆ ಅವ್ರಿಗೆ ಸಹಿಸ್ಕೊಳಕ್ಕೆ ಆಗಂಗಿಲ್ಲ. ಏನೇ ಮಾಡಲಿ ಒಟ್ಟು ಅವ್ರನ್ನ ಯಾವಾಗ ಕೆಡಿಸ್ಬೇಕು, ಯಾವಾಗ ಹಾಳು ಮಾಡಬೇಕು, ಅವ್ರ ಸಂಸಾರ ಯಾವಾಗ ಒಡಿಬೇಕು ಅಂತನ ನೋಡ್ತಿರ್ತಾರೆ ಜನ. ಒಟ್ಟು ಹೌದ್ರಿ, ಈಗ ಅವ್ರವ್ರ ಸಂಸಾರ, ಅವ್ರವ್ರ ಜೀವನ, ಅವ್ರವ್ರ ಇಷ್ಟ ಅದು. ಅದನ್ನು ಬೇರೆದವ್ರು ಡಿಸೈಡ್ ಮಾಡೋಕೆ ಯಾರು ರೀ ಅವರು? ಅವ್ರ ಸಂಸಾರದಾಗ ನಾವೇನಾರ ಹೇಳಕ್ಕೆ ಹೋಗ್ತೇವನೋ, ನೀವು ಹಿಂಗ್ಯಾಕೆ ಮಾಡ್ತೀರಿ ಹಿಂಗ್ಯಾಕೆ ಇಲ್ಲ ಅಂತ? ನೀವು ಏನಾರ ಮಾಡ್ಕೋರಿ, ನಿಮ್ಮ ಜೀವನ, ನಿಮ್ಮ ಮನ್ಯಾಗ, ನಿಮ್ಮ ಸಂಸಾರದಾಗ ನಮ್ಗೆ ಯಾಕೆ ಹೇಳ್ತೀರಿ? ನಮ್ಮ ಸಂಸಾರ ನಮ್ಮ ಇಷ್ಟ, ನಮ್ಗೆ ಯಾಕೆ ಹೇಳಕ್ಕೆ ಬರ್ತೀರಿ, ನಮ್ಗೆ ಯಾಕೆ ಅನ್ನಕ್ಕೆ ಬರ್ತೀರಿ, ಹಿಂಗ್ಯಾಕೆ ಮಾಡ್ತಿ ಹಂಗ್ಯಾಕೆ ಮಾಡ್ತಿ ಅಂತೇಳಿ? ನಿಮ್ಮ ಜೀವನ ಐತಿ, ನಿಮ್ಮ ಸಂಸಾರ ಐತಿ, ನೀವು ಏನಾರ ಮಾಡ್ಕೋರಿ, ನಮ್ಮದು ತೊಗೊಂಡು ನೀವೇನು ಮಾಡ್ತೀರಿ ಅಂತ ನಾ ಕ್ವಶನ್ ಮಾಡಬೇಕಾಗೈತಿ. ಇದು ಎಲ್ಲರ ಕ್ವಶನ್ ಆಗಿರುತ್ತೆ, ಎಲ್ಲರ ಪರವಾಗಿ ನಾ ಕೇಳತ್ತೀನಿ. ಎಲ್ಲ ಒಟ್ಟು ಏನೋ ಗೊತ್ತಿಲ್ಲ, ಒಟ್ಟು ಮೂಗು ತೋರ್ಸಾಕೆ ಬಂದೇ ಬಿಡ್ತಾರೆ. ಹಿಂಗ್ಯಾಕೆ ಮಾಡ್ತಿ ನೀನು, ಹಂಗ್ಯಾಕೆ ಮಾಡ್ತಾನವ. ಅದು ನಮ್ಮ ಮುಂದೆ ಡೈರೆಕ್ಟ್ ಬಂದು ಹೇಳಂಗಿಲ್ಲ ಅವರು, ಇನ್ನೊಬ್ಬರ ಮುಂದೆ ಹೇಳೋದು, ಮೂರನೇದವ್ರ ಮುಂದೆ. ಅವರು ಬಂದು ನಮಗೆ ಹೇಳೋದು. ನಾವು ಯಾರ ಮುಂದೆ ಹೇಳೋಣ ರೀ? ನಾವು ಯಾರ ಮುಂದೆ ಹೇಳೋಣ? ಅದು ಏನೋ ಅಂತಾರಲ್ಲ, ಸ್ಪೀಡಾಗಿ ಹೋಗ್ತಿರೋ ಟ್ರೈನಿಗೆ ಅದು ಹಳೆ ಕಲ್ಲು ಕೊಟ್ಟಂಗೆ ಆಗ್ತೈತೆ. ಅದು ಟ್ರೈನ್ ಬೀಳ್ಬೋದು, ಏನಾರ ಆಘಾತ ಆಗ್ಬೋದು. ಹಾಗಾಗಿ ಏನಪ್ಪ ಅಂದ್ರೆ ಮೂಡ್ ಆಫ್ ಆಗಿಬಿಡ್ತದೆ, ಟೆನ್ಷನ್ ಆಗಿಬಿಡ್ತೈತಿ. ಎಷ್ಟು ಹೆಂಗೋ ಒಂಥರ ಸಣ್ಣಗೆ ಹೋಗ್ತಾ ಇರ್ತೈತಿ ಸಂಸಾರ ಜೀವನ. ಇಂಥದ್ದೊಂದು ಯಾರೋ ಒಬ್ರು ಕಲ್ಲಿಟ್ಬಿಟ್ರಂದ್ರೆ ನಡೆ ಒಂದು ಏನಾರ ಒಂದು ಎಡವಟ್ಟಾಗ್ಬಿಡ್ತೈತಿ. ಪಾಪ ನೋಡಿ ಎಷ್ಟು ಚಂದ ಕೇಳಿಸ್ಕೊತ ನಿಂತಾಳೆ ಹೆಣ್ಮಗಳು. ಅದಕ್ಕೆ ದಯವಿಟ್ಟು ಅಂಥವ್ರಿಗೆ ಹೇಳ್ತೀನಿ, ನೀವು ಬೇರೆದವ್ರ ಜೀವನದಾಗ ಮೂಗು ತೋರ್ಸಕ್ಕೆ ಹೋಗಬ್ಯಾಡ್ರಿ. ನಿಮ್ಮ ಕೆಲಸ ಏನೈತಿ, ನಿಮ್ಮ ಜೀವನ ಏನೈತಿ, ನಿಮ್ದು ನೀವು ನೋಡ್ಕೋರಿ, ನಮ್ದು ನಾವು ನೋಡ್ಕೋತೀವಿ. ಅವ್ರದ್ದು ಅವ್ರು ನೋಡ್ಕೋತಾರೆ, ಇವ್ರದ್ದು ಇವ್ರು ನೋಡ್ಕೊಳ್ಳಿ. ಇನ್ನೊಬ್ಬರ ಜೀವನ ಸಂಸಾರ ಬಗ್ಗೆ ಮಾತಾಡಕ್ಕೆ ಬರಬ್ಯಾಡ್ರಿ.
ಅದು ಅವ್ರವ್ರಿಗೆ ಬಿಟ್ಟಿದ್ದು, ಅವ್ರು ಏನು ಯಾಕೆ ಮಾಡ್ಕೊತ ಹೋಗಲಕ್ಕ. ನೀವು ಇನ್ನೊಬ್ಬರ ಬಗ್ಗೆ ಮಾತಾಡೋಕೆ ಹೋಗಬೇಡ್ರಿ ಅಂತ ಹೇಳಕ್ಕೆ ಬಂದೀನಿ ನಾನು. ನಿಮ್ಮ ನಿಮ್ಮ ಜೀವನದಾಗೂ ನಿಮ್ಮ ಸಂಸಾರದಾಗೂ ಇಂಥವ್ರು ಯಾರು ಒಬ್ರು ಇದ್ದೇ ಇರ್ತಾರೆ. ಅದಕ್ಕೆ ಈ ವಿಡಿಯೋ ಯಾರು ನೋಡಾಕತ್ತೀರಿ, ಅವ್ರ ಜೀವನದಾಗ ಈ ಥರ ಯಾರು ಇದ್ದಿದ್ರೆ ಕೆಳಗೆ ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಹೆಚ್ಚಿಗೆ ಇದ್ರ ಬಗ್ಗೆ ಹೆಚ್ಚಿಗೆ ಮಾತಾಡೋಣ. ಈಗ ಇಷ್ಟೇ. 2-3 ದಿನದಿಂದ ಭಾಳ ಬೇಜಾರಾಗಿತ್ತು, ಹಂಗಾಗಿ ವಿಡಿಯೋನೂ ಮಾಡಿ. ನಿನ್ನೆ ಸಂಡೇ ಮನ್ಯಾಗೆ ಇದ್ರೂ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದ್ರೆ ಫುಲ್ ಟೆನ್ಷನ್, ಬೇಜಾರಾಗ್ಬಿಟ್ಟೈತಿ, ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ಅದಕ್ಕಾಗಿ ಇನ್ನೊಬ್ರಿಗೆ ಜೀವನಕ್ಕೆ ತೊಂದರೆ ಕೊಡಬ್ಯಾಡ್ರಿ. ಸಂಸಾರಕ್ಕೆ ಅವರು ಒಂದು ಲೆವೆಲ್ದಾಗ ಜೀವನ ಮಾಡ್ಕೋತ ಹೊಂಟಿರ್ತಾರೆ, ಅವರಿಗೆ ಏನೋ ಒಂದು ಅಂದು ಹರ್ಟ್ ಮಾಡೋದಾಗಲಿ ಬೇಜಾರು ಮಾಡೋದಾಗಲಿ ಮಾಡೋಕೆ ಹೋಗಬ್ಯಾಡ್ರಿ. ಇದನ್ನು ಹೇಳ್ಬೇಕಂತ ಬಂದಿದ್ದು. ಮತ್ತು ನಾವು ನಿಮ್ಮ ಸಂಸಾರಕ್ಕೆ ನಾವು ಏನಾರು ಹಿಂಗೆ ಹೇಳಕ್ಕೆ ಬರ್ತೀವಿ? ಹೇಳಂಗಿಲ್ಲ, ಯಾಕಂದ್ರೆ ನಮ್ಗೆ ಆ ಚಟ ಇರೋದಿಲ್ಲ. ಇದೇ ಚಟ ನೀವು ಮುಂದುವರ್ಸ್ಕೊತ ಹೋಗಕ್ಕೆ ಹೋಗಬ್ಯಾಡ್ರಿ ಅಂತ ಇದನ್ನು ಹೇಳಕ್ಕೆ ಬಂದಿದ್ದೆ ನಾನು. ಮತ್ತು ಮುಂದೆ ಹೆಚ್ಚಿನ ವಿಷಯ ಈ ಮುಂದಿನ ವಿಡಿಯೋದಾಗ ಮಾತಾಡೋಣ, ಈಗ ಟೈಮ್ ಇಲ್ಲ. ಇಷ್ಟೇ ಹೇಳಬೇಕಾಗಿತ್ತು. ಈಗ ನಾನು ಸ್ವಲ್ಪ ಡ್ಯೂಟಿಗೆ ಹೊಂಟಿದ್ದೀನಿ, ಆಕೆ ಮನ್ಯಾಗ ಇರ್ತಾಳೆ ಇವತ್ತು, ಆರಾಮಿಲ್ಲ. ಓಕೆ, ಇನ್ನೂ ಹೆಚ್ಚಿನ ಬಗ್ಗೆ ಮುಂದಿನ ವಿಡಿಯೋದಾಗ ಮಾತಾಡೋಣ. ಅಲ್ಲಿವರೆಗೂ ಈ ವಿಡಿಯೋ, ಈ ವಿಶೇಷ, ಈ ಸಂದೇಶ, ಈ ವಿಷಯ ಬಗ್ಗೆ ಯಾರು ಏನು ಹೇಳ್ತೀರಿ, ಏನು ಅನ್ನಿಸ್ತು ಅಂತೇಳಿ ನಿಮಗೆ ಕಮೆಂಟ್ ಮಾಡಿರಿ. ಈ ಥರದ್ದು ನಿಮ್ಮ ಜೀವನದಾಗೂ ನಿಮ್ಮ ಸಂಸಾರದಾಗೂ ಆಗಿರ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ್ರಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್. ಆಕೆ ಬೇಜಾರಾಗಳ, ಕಣ್ಣಾಗ ನೀರು ಬರೋದ ಸಣ್ಣಗೆ, ಅದು ನೋಡೋಕ್ಕಾಗುತ್ತೋ, ಅದಕ್ಕೆ ಈ ವಿಡಿಯೋ ಎಂಡ್ ಮಾಡ್ತೀನಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ್ರಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.